ಗುಬ್ಬಿ ಪಟ್ಟಣದಿಂದ ಹೊರವಲಯದಲ್ಲಿರುವ ಬಿದರೆ ಗುಬ್ಬಿ ಸಂಪರ್ಕ ರಸ್ತೆಯಲ್ಲಿ ರೈಲ್ವೆ ಅಂಡ‌ರ್ ಪಾಸ್ ಸಮೀಪದಲ್ಲಿ ಕೆಎಸ್ಆರ್ಟಿಸಿ ಬಸ್ ಸಂಚರಿಸುವ ವೇಳೆಯಲ್ಲಿ ವರುಣನ ಆರ್ಭಟಕ್ಕೆ ಮಳೆಯ ನೀರು ಹೆಚ್ಚಾಗಿ ಕೆಎಸ್ಆರ್ಟಿಸಿ ಬಸ್ ಸಿಲುಕಿ ನೀರು ತುಂಬಿಕೊಂಡಿರುವ ಘಟನೆ ನಡೆದಿದೆ. ಬಸ್ಸಿನ ಒಳಗೆ ಇದ್ದಂಥ ಪ್ರಯಾಣಿಕರನ್ನ ಸುರಕ್ಷಿತ ಜಾಗಕ್ಕೆ ತಲುಪಿಸಲು ಅಗ್ನಿಶಾಮಕ ದಳ ಪ್ರಯತ್ನಿಸಿದೆ. ಸುಮಾರು 6 ಅಡಿಯಷ್ಟು ನೀರು ನಿಂತಿದ್ದು, ಇನ್ನೂ ಹೆಚ್ಚು ಒಳಹರಿವು ಹರಿದು ಬರ್ತಾ ಇದೆ.
ಹಂಗೆ ಹೂವ ಎತ್ಕೊಂಡಂಗೆ ಎತ್ಕೊಳ್ರಿ. ಪೊಲೀಸ್ನವ್ರಿಗೆ ಸೊಂಟದ ಮಟ್ಟಿಗೆ ಹೋಗ್ತಾವಲ್ಲಿ. ಅಲ್ಲಿಗೋಗು, ಅಲ್ಲಿಗೋಗಿ ಮಾಡ್ಕೋ.
ಕ್ಲಿಯರ್ ಕಾಣುತ್ತೆ, ನಮ್ಮ ಕ್ಲಿಯರ್ ಕಾಣಲ್ಲ.